ಈಗಾಗಲೇ ಕ್ಲಾರಿಫಿಕೇಷನ್ ಕೊಟ್ಟಾಗಿದೆ, ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಹೇಳಿದ್ದಾರೆ. ಇದೊಂದು ಅವರು ಎ I C C ಅಧ್ಯಕ್ಷರಿಗೆ ಭೇಟಿಯಾಗಲಿಕ್ಕೆ ದೆಲ್ಲಿಗೆ ಹೋದವರೆಲ್ಲ ನಮ್ಮ ಸಚಿವರು ಭೇಟಿ ಆಗ್ತಾರೆ, ಅದಕ್ಕೆ ವಿಶೇಷ ಅರ್ಥ ಕಲ್ಪಿಸ್ತಕ್ಕಂಥ ಅವಶ್ಯಕತೆ ಇಲ್ಲ ಅಂತ ಭಾಳ ಸ್ಪಷ್ಟವಾಗಿ ಹೇಳಿದಾರಲ್ಲ. ಮತ್ತೇನು ಅದ್ರಾಗೇನು ಹೆಚ್ಚಿನ ಅದಕ್ಕೆ ವಿಶೇಷ ಇದು ಕೊಡೋದ್ರಲ್ಲಿ ಏನು ಅರ್ಥ ಇಲ್ಲ, ಅವಶ್ಯಕತೆಯೂ ಇಲ್ಲ ಅಂತ ನನ್ನ ಭಾವನೆ.
ಇನ್ನೊಂದು ಸರಿ, ಇನ್ನೊಂದೆಡೆ ದಲಿತ ಸಚಿವರು ಮೀಟಿಂಗ್ ಮಾಡ್ತಾರೆ, ಆ ಬಳಿಕ ಖರ್ಗೆ ಅವರು ಭೇಟಿ ಆಗ್ತಾರೆ. ಇವೆಲ್ಲವೂ ಕೂಡ ಒಂದು ದಲಿತ ಸಿ ಎಂ ಬಗ್ಗೆ ಒಂದು ಚರ್ಚೆ ಹುಟ್ಟಾಕಿದೆ ಸರ್.
ನೋಡಿ, ಇಲ್ಲ ನೋಡಿ, ಆ ರೀತಿ ನಮ್ಗೆ ಯಾವುದು ಮಾಹಿತಿ ಇಲ್ಲ. ಸ ಆ ರೀತಿ ಏನೂ ಚಲನವಲನ ನಮಗಂತೂ ಗಮನಕ್ಕೆ ಬಂದಿಲ್ಲ. ಆ ರೀತಿ ಏನೋ ಈ ಮಾಧ್ಯಮಗಳ ಸೃಷ್ಟಿ ಇದೆ, ನೀವು ಎಲ್ಲ ಏನು ಒಂದಕ್ಕೊಂದು ಜೋಡಿಸಿ
ಸರ್ ಸರ್ ಮೀಟಿಂಗ್ ಮಾಡಿದ್ದ ದ- ದಲಿತ ಮುಖಂಡರಲ್ಲ ಸರ್, ದಲಿತ ಶಾಸಕ
ನಂಗೆ ಗೊತ್ತಿಲ್ಲಪ್ಪ, ಅದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ.
ಸರಿ.
ಹಾಗಲ್ಲ ನೋಡಿ, ಈಗ ವಾಪಸ್ ಕೊಟ್ಟಿದ್ದಾರೆ ಅಂತಂದರೆ ಅದರಲ್ಲಿ ಏನು ತಪ್ಪಾಗಿದೆ ಅಂತಲ್ಲ. ಭಾಳ ಮೊದಲಿಂದ ಸ್ಟ್ಯಾಂಡ್ ಏನು ತೊಗೊಂಡಿದ್ದಾರೆ ಅಂತಂದರೆ, ಇದು first of all B J P ಸರ್ಕಾರ ಇದ್ದಾಗ ಕೊಟ್ಟಿರ್ತಕ್ಕಂಥದ್ದು. ಆಮೇಲೆ ಇವರು ಜಮೀನಿಗೆ ಅವರು ಫಿಫ್ಟಿ ಫಿಫ್ಟಿ ಮಾದರಿಯಲ್ಲಿ as per the policy of the MUDA ಅದು ಕೊಟ್ಟಿದ್ದಾರೆ, ಅದರಲ್ಲಿ ಯಾವುದೂ ಅಕ್ರಮ ಇಲ್ಲ ಅಂಥೇಳಿ ಮೊದಲಿಂದ ಸ್ಟ್ಯಾಂಡ್ ಇದೆ. ಆದರೆ ಇದೇ ಒಂದು ದೊಡ್ಡ ಒಂದು ಇಶ್ಯೂವನ್ನು ಮಾಡಿ ಬಿ ಜೆ ಪಿಯವರು ರಾಜ್ಯಪಾಲರ ಆಫೀಸನ್ನು ದುರುಪಯೋಗ ಪಡಿಸ್ಕೊಂಡು ಏನೇನೋ ಮಾಡ್ತಾ ಇದ್ದಾರೆ ಅಂಥೇಳಿ ವಾಪಸ್ ಕೊಟ್ಟಿದ್ದಾರೆ ಅರ್ಥ ಅಷ್ಟೇ. ಅದರ ಅರ್ಥ ಏನು, ಅದರಲ್ಲೇನೋ ತಪ್ಪಾಗಿದೆ ಅಂತೇನಲ್ಲ.
ಇಲ್ಲ, ನಂತರ ಆರ್ ಅಶೋಕ್ ಕೂಡ ಅವ್ರು ವಾಪಸ್ ಕೊಟ್ಟರು ಸೈಟ್ಗಳನ್ನು.
ನಾ ಆರ್ ಅಶೋಕರು ಮುಂಚೆನೇ ಕೊಟ್ಟಿದ್ದಾರೆ.
ಹ್ಞೂ.
ಅವರು ಅವ್ರ ಮೇಲೆ ಕೇಸ್ ಹಾಕಿದಾಗ ಕೋರ್ಟ್ ಏನೋ ಇದು ಮಾಡಿದ ಮುಂಚೆನೇ ಕೊಟ್ಟಿದ್ದಾರೆ ಅವರು. ಪ್ರೊಬೆಬ್ಲಿ ನನಗೆ ಡೇಟ್ಸ್ ಎಲ್ಲ ಗೊತ್ತಿಲ್ಲ. ನೋಡಿ, ಈ ರೀತಿ ಸಾರ್ವಜನಿಕ ಜೀವನದಲ್ಲಿ ಈ ರೀತಿ ಆರೋಪ ಬಂದಾಗ ಅದನ್ನು ವಾಪಸ್ ಕೊಡ್ತಕ್ಕಂಥದ್ದು ಸಹಜ. ಏನಂದರೆ ಸುಮ್ಮನೆ ಪಬ್ಲಿಕ್ ಇಶ್ಯೂ ಆಗುತ್ತೆ, ಅದು ಸರಿ ಇದೆಯೋ ತಪ್ಪಿದೆ ಬೇರೆ ವಿಷಯ. ಯಾವಾಗ ಯಾರಾದರೂ ಒಂದು ಇಶ್ಯೂ ರೇಸ್ ಮಾಡಿದ್ದಾರೆ ಅಂದರೆ ಅದು ಯಾಕೆ ನಾವು ಅದಕ್ಕೆ ಇದು ಮಾಡಬೇಕು, ಪಬ್ಲಿಕ್ ಆಕ್ಷೇಪ ಇದೆ ಅಂತ ವಾಪಸ್ ಕೊಡ್ತಕ್ಕಂಥದ್ದು ಇದು ಒಂದು ಎಲ್ಲ ರಾಜಕಾರಣಿಗಳು ಮಾಡಿದ್ದಾರೆ.
ಸರ್, ಇದೇ ವಿಚಾರ ಸಿ ಎಂ ಅವರು ರಾಜೀನಾಮೆಗೆ ಒತ್ತಡ ಹೆಚ್ಚುತ್ತಾ ಇದೆ ಸರ್, ರಾಜೀನಾಮೆ ಕೊಡಲೇಬೇಕು.
ನೋಡಿ, ರಾಜೀನಾಮೆ ಕೊಡಲಿಕ್ಕೆ ಏನು ಆಧಾರ ಏನಿದೆ ಹೇಳಿ? ಅವ್ರು ರಾಜೀನಾಮೆ ಕೇಳಲಿಕ್ಕೆ ಏನಾದರೂ ಒಂದು ಇದು ಇರಬೇಕಲ್ಲ, ಅದರಲ್ಲಿ ಏನಾದರೂ ಇವರು ಅಧಿಕಾರದಲ್ಲಿದ್ದಾಗ ತೊಗೊಂಡಿದ್ರ, ಇವರು ಆ ಒಂದು ಸೈಟ್ ಕೊಟ್ಟಾಗ ಇವರು ಅಧಿಕಾರದಲ್ಲಿ ಇರಲಿಲ್ಲ, ಅವಾಗ ಬಿ ಜೆ ಪಿ ಗೌರ್ಮೆಂಟ್ ಇತ್ತು, ಕೊಟ್ಟವರು ಬಿ ಜೆ ಪಿಯವರು. ಅವರು ಕೊಟ್ಬಿಟ್ಟು ಅದು ನಾವು ನಿಯಮ ಪಾಲಿಸಿ ಕೊಟ್ಟಿದ್ದೀವಿ ಅಂತ ಮೂಡ ಕ್ಲಾರಿಫಿಕೇಷನ್ ಕೊಟ್ಟಿದೆ, ಅದು ಅವರ ಲ್ಯಾಂಡಿಗೆ ಬದಲಿಯಾಗಿ ಕೊಟ್ಟಿದ್ದಾರೆ. ಹಾಗಾಗಿ ಅದಕ್ಕೆ ಎಲ್ಲಿ ಅಕ್ರಮ ಇದೆ ಅಂತೇಳಿ ಇನ್ನೂ ಎಲ್ಲೂ ಕೊಂಡು ಕಂಡು ಬಂದಿಲ್ಲ. ಅದು ವಿರೋಧ ಪಕ್ಷದವರು ಇದೊಂದು ಅಸ್ತ್ರವನ್ನಾಗಿ ಬಳಸ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದಾರೆ ಅಷ್ಟೇ.
ಇದೇ ವಿಚಾರದ ಯತ್ನಾಳ್ ಹೇಳ್ತಾರೆ.